ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸರ್ ಹಾಗೂ ಎಲ್ಲ ಅತಿಥಿ ಮಹನೀಯರು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇವತ್ತಿನ ದಿನ ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಎಲ್ಲ ಸ್ಪರ್ಧಾ ಕ್ಷೇತ್ರದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಪರ್ಧಾ ಸ್ಫೂರ್ತಿ ಬುಕ್ ಬುಕ್ ಪುಸ್ತಕಗಳನ್ನು ಕೊಡುವುದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಬಹಳ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತ ಮಾಡ್ತಾ ಇದ್ದೇವೆ. ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಎಪ್ಪತ್ತ್ಮೂರನೇ ಹುಟ್ಟುಹಬ್ಬದ ಹಬ್ಬದ ಹಬ್ಬದ ಅವರಿಗೆ ನಾವೊಂದು ದೇವರಲ್ಲಿ ಕೇಳ್ಕೊತೀವಿ, ಈ ಮುಂದಿನ ದಿನಗಳಲ್ಲಿ ಅವರಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗುವಂಥ ಒಂದು ಯಶಸ್ಸು ಸಿಗಲಿ, ಈ ಮುಂದೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಅಂತ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೇನೆಯ ಕಲಬುರಗಿ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೇವೆ. ನಮ್ದೆಲ್ಲರದ್ದು ಆಸೆ ಇದೆ, ಈ ರಾಜ್ಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಸ್ಥಾನವನ್ನು ಅವ್ರಿಗೆ ಸಿಗಲಿ, ಮುಂದೆ ದೇವರು ಅವ್ರಿಗೆ ಒಳ್ಳೆಯ ಆ- ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಗುಲ್ಬರ್ಗ ಜಿಲ್ಲೆ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೇವೆ.
ಸರ್, ಟೋಟಲ್ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ದಾರೆ?
ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಸರ್ ಅವರು ಮತ್ತು ಜಿಲ್ಲಾ ಎಸ್ ಸಿ ಘಟಕದ ಅಧ್ಯಕ್ಷರಂತ ಆ, ಸಂಗವಿ ಸರ್ ಅವರು ಮತ್ತು ನಮ್ಮ ಎನ್ ಐ ಸಿ ಜಿಲ್ಲಾ ಅಧ್ಯಕ್ಷರಾದಂಥ ಗೌತಮ್ ಕರಿಕಲ್ ಅವರು ಮತ್ತು ಎನ್ ಐ ಇದು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಂತ ಶಿವಾನಂದ ಹೊನಗುಂಟಿ ಅವರು ಮತ್ತು ಕಾಳಗಿ ಎನ್ ಐ ಸಿ ಅಧ್ಯಕ್ಷ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಇದು ಅವಿನಾಶ್ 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 ಅವರು ಮತ್ತು ನಮ್ಮ ಕಾಳಗಿ ಡಾಕ್ಟರ್ ಜಿ ಪರಮೇಶ್ವರ ಸೇನೆ ತಾಲೂಕು ಅಧ್ಯಕ್ಷರಾದಂಥ ದಶರಥ್ ಅವರು ಹಾಗೂ ನಮ್ಮ ನಮ್ಮ ರಾಚಣ್ಣ ಸರ್ ಅವರು ಹಾಗೂ ನಮ್ಮ ಎ ಸಿ ಪಿ ಸರ್ ಆದಂಥ ರಾಜಣ್ಣ ಸರ್ ಅವರು ರಾಜಣ್ಣ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅವರೆಲ್ಲರಿಗೂ ಕೂಡ ನಮ್ಮ ಜಿ ಪರಮೇಶ್ವರ ಯುವ ಸೇನೆ ಜಿಲ್ಲಾ ಕಲಬುರಗಿ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟದಕ್ಕಾಗಿ ಅವರೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೇನೆ.
ಸರ್, ಈಗ ತಾವು ಅಂದ್ರೆ ವಿದ್ಯಾರ್ಥಿ
ಸುಮಾರು ನೂರು ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಪರ್ಧಾ ಆ, ಅವರ ಒಂದು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅವ್ರು ಏನೋ ಇವತ್ತು ಜೀವನದಲ್ಲಿ ಅವ್ರು ಏನಾದರೂ ಒಂದು ಯಶಸ್ಸು ಕಾಣೋಕ್ಕಾಗಿ ಏನು ಕೋಚಿಂಗ್ ಕ್ಲಾಸ್ಗಳಿಗೆ ಹೋಗಿ ಏನು ಮತ್ತು ಲೈಬ್ರರಿಗಳಿಗೆ ಓದ್ತಾ ಇದ್ರಲ್ಲ, ಆ ಹುಡುಗರನ್ನ ಗುರುತಿಸಿ, ಅಂದರೆ ಯಾರು ಗರೀಬ್ ಹುಡುಗರು ಇದ್ದರೆ ಆ ಎಲ್ಲ ಹುಡುಗರು ಗುರುತಿಸಿ ಅವ್ರಿಗೆ ಇವತ್ತು ಕರೆದು ಅವರಿಗೆ ಒಂದು ಉತ್ತಮ ಭವಿಷ್ಯಕ್ಕಾಗಿ ನಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಅವರಿಗೆ ಈ ಒಂದು ಪುಸ್ತಕಗಳು ಕೊಡುವಂಥ ಮುಖಾಂತರ ನಾವು ಮಾಡಿದ್ದೇವೆ ಸರ್. ನಮ್ಮ ಡಾಕ್ಟರ್ ಈ ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಈ ಎಪ್ಪತ್ತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ನಮ್ಮ ಗುಲ್ಬರ್ಗ ಜಿಲ್ಲಾ ವತಿಯಿಂದ ನಾವು ಕೇ ಶುಭ ಹಾರೈಸ್ತೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಹಾಗೂ ಮುಂದಿನ ದಿನಗಳ ಅವರು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಸಾಹೇಬರು ಅಂತ ಅಂತಕ್ಕಂಥ ಒಂದು ನಮ್ದೆಲ್ಲರೂ ಆಸೆ ಆಗಿದೆ. ಅವ್ರಿಗೆ ವಿಶ್ ಮಾಡ್ತೀವಿ, ಮುಂದಿನ ದಿನಗಳ ಒಳ್ಳೆಯ ಸ್ಥಾನಮಾನ ಸಿಗಲಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ. ನನ್ನ ಹೆಸರು ಶ್ರೀಧರ್ ಡಿ ಇಂಗನ್ಕಲ್, ರಾಜ್ಯ ಉಪಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು.
ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯ ಕನ್ನಡ ಭವನದಲ್ಲಿ ನಮ್ಮ ಆತ್ಮೀಯ ಸೋದರರಾಗಿರುವಂಥ ಶ್ರೀಧರ ಇಂಗನ್ಕಲ್ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗದ ರಾಜ್ಯ ಉಪಾಧ್ಯಕ್ಷರು ಮತ್ತು ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಶ್ರೀಧರ್ ಸರ್ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಇಂದು ಎಪ್ಪತ್ತ್ಮೂರನೇ ಜ ಇದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈ ಒಂದು ಹುಟ್ಟುಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ದಾರೆ ಅಂತಂದರೆ, ಮುಂದಿನ ಭವಿಷ್ಯದ ವಿದ್ಯಾರ್ಥಿಗಳಿಗೆ ಏನ ಸ್ಪರ್ಧಾತ್ಮಕ ಬುಕ್ಗಳು ಕೊಡೋದರ ಮುಖಾಂತರ ಈ ದೇಶದ ಭವಿಷ್ಯದ ಮಕ್ಕಳು ಎಲ್ಲ ಉನ್ನತ ಹುದ್ದೆಯಲ್ಲಿ ಸಿಗಬೇಕು, ಅವರಿಗೆಲ್ಲ ಬಡವರಿಗೆ ಒಂದು ಸರ್ಕಾರಿ ನೌಕರಿ ಸಿಗಲಿ ಅನ್ನೋ ಉದ್ದೇಶ ಉದ್ದೇಶ ಇಟ್ಟುಕೊಂಡು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ಶ್ರೀಧರ್ ಅವರು ಹಮ್ಮಿಕೊಂಡಿದ್ದು ಭಾಳ ಸಂತೋಷ ಸಂ- ಸಂಗತಿ. ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ಕಲಬುರಗಿ ಕಲಬುರಗಿ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳು ಆಗಬೇಕು. ಅದು ನಮ್ಮ ಜಿ ಪರಮೇಶ್ವರ್ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ದಕ್ಕಾಗಿ ನಾನು ಜಿ ಪರಮೇಶ್ವರ್ ಅಭಿಮಾನಿಯಾಗಿ ನಾನು ಮತ್ತೊಮ್ಮೆ ಶುಭಾಶಯ ಕೋರುತ್ತಾ ಆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ಅವಿನಾಶ್ ಕೊಡದರು, ವಿದ್ಯಾರ್ಥಿ ಘಟಕದ ಎನ್ ಎಸ್ ಯು ತಾಲೂಕು ಅಧ್ಯಕ್ಷರ ಕಾಳಗಿ ಹಾಗೂ ಜಿ ಪರಮೇಶ್ವರ ಅಭಿಮಾನಿ ಬಳಗದ ಉಪಾಧ್ಯಕ್ಷರು ಕಾಳಗಿ.